ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭೀಮಾ ತೀರ ಅಂತಿದ್ದ ಹಾಗೆ ನಮಗಲ್ಲಿನ ರಕ್ತ ಚರಿತ್ರೆ ನೆನಪಾಗತ್ತೆ. ಆ ರಕ್ತ ಚರಿತ್ರೆಗೆ ದೊಡ್ಡ ಕೊಡುಗೆಯನ್ನ ಕೊಟ್ಟಂತ ಬಾಗಪ್ಪ ಹರಿಜನ ಅತ್ಯಂತ ಭೀಕರವಾಗಿ ಕೊಲೆ ಆಗಿ ಹೋಗಿದ್ದಾನೆ. ಬಂಧುಗಳೇ, ಇದು ಅದೆಷ್ಟೋ ಜನರಿಗೆ ಪಾಠ ಆಗಬೇಕು. ನಾವು ಇನ್ನೊಬ್ರಿಗೆ ಏನು ಮಾಡಿರ್ತೀವೋ ನಮಗದು ರಿಟರ್ನ್ ಆಗತ್ತೆ. ಅದನ್ನೇ ಕರ್ಮ ರಿಟರ್ನ್ಸ್ ಅಂತ ಕರಿತೀವಿ. ಈ ಬಾಗಪ್ಪ ಹರಿಜನ ಬೀದಿಯಲ್ಲಿ ಅದೆಷ್ಟೋ ಮಂದಿಯ ಪ್ರಾಣವನ್ನ ತೆಗೆದಿದ್ದ. ಇದೀಗ ಆತ ಅದೇ ಬೀದಿಯಲ್ಲಿ ಅತ್ಯಂತ ಭೀಕರವಾಗಿ ಹೆಣಾಗಿ ಹೋಗಿಬಿಟ್ಟಿದ್ದಾನೆ. ಬಂಧುಗಳಲ್ಲಿ, ಕೊಲೆ ಮಾಡಿದವನು ಮಹಾತ್ಮ ಅಲ್ಲ, ಕೊಲೆ ಆದವನು ಹುತಾತ್ಮ ಅಂತೂ ಅಲ್ಲವೇ ಅಲ್ಲ. ಇವ್ರ ಬಗ್ಗೆ ತಿಳ್ಕೊಂಡು ನಮಗೆ ಆಗ್ಬೇಕಾಗಿದ್ದೇನೂ ಕೂಡ ಇಲ್ಲ. ಆದರೆ ಭೀಮಾ ತೀರ ಅಂತಿದ್ದ ಹಾಗೆ ನಾನು ಆರಂಭದಲ್ಲಿ ಹೇಳಿದಾಗ ಅಲ್ಲಿ ಉರುಳ್ತಾ ಇದ್ದಂಥ ತಲೆಗಳೇ ನಮಗೆ ನೆನಪಾಗ್ತಾ ಹೋಗುತ್ತೆ, ಅಥವಾ ತಲೆಗಳ ಚರಿತ್ರೆಯೇ ನಮಗೆ ನೆನಪಾಗ್ತಾ ಹೋಗುತ್ತೆ. ಆದ್ರೆ ಇತ್ತೀಚೆಗೆ ಸ್ವಲ್ಪ ಮಟ್ಟಿಗೆ ಭೀಮಾ ತೀರ ತಣ್ಣಗಾಗಿತ್ತು. ಬಹಿರಂಗವಾಗಿ ಯಾವುದೇ ಘರ್ಷಣೆ, ಸಂಘರ್ಷ ಅಂತದ್ದೇನೂ ಕೂಡ ನಡೀತಾ ಇರಲಿಲ್ಲ. ಆದರೆ ಬಾಗಪ್ಪ ಹರಿಜನನ ಭೀಕರ ಕೊಲೆಯ ಮೂಲಕ ಸಾಕಷ್ಟು ಪ್ರಶ್ನೆ ಹುಟ್ಟಾಕುವಂತೆ ಮಾಡಿದೆ. ಒಂದು, ಈ ಭೀಮಾ ತೀರದ ಹಂತಕರು ಅಂತ ಏನ್ ಕರಿತಿದ್ವಿ ಅಥವಾ ಭೀಮಾ ತೀರದ ಚರಿತ್ರೆ ಅಂತ ಏನ್ ಕರಿತಿದ್ವಿ, ಅದಕ್ಕೆ ಪೂರ್ಣ ವಿರಾಮ ಬೀಳಬಹುದು. ಯಾಕಂದ್ರೆ ಅತ್ಯಂತ ದೊಡ್ಡ ತಲೆ ಅಂದ್ರೆ ಈ ಬಾಗಪ್ಪ ಹರಿಜನ, ಆತನ ಭೀಕರ ಕೊಲೆ ಆಗಿದೆ. ಈ ಕಾರಣಕ್ಕಾಗಿ ಫುಲ್ ಸ್ಟಾಪ್ ಬೀಳಬಹುದು. ಅಥವಾ ಬಾಗಪ್ಪ ಹರಿಜನನ ಕೊಲೆ ಆದಂತಹ ಕಾರಣಕ್ಕಾಗಿ ಆತನ ಕಡೆಯವರು ಸೇಡು ತೀರಿಸಿಕೊಳ್ಳೋದಕ್ಕೆ ಮತ್ತೇನಾದ್ರೂ ಇಂತಹ ಕುಕೃತ್ಯವನ್ನು ಎಸಗಿದ್ರೆ ಇದು ಕಂಟಿನ್ಯೂ ಆಗುವಂತಹ ಸಾಧ್ಯತೆಯೂ ಕೂಡ ಇದೆ. ಆ ಕಾರಣಕ್ಕಾಗಿ ಭೀಮಾ ತೀರದ ಈ ಭೀಕರ ಕೊಲೆ ಈ ಪರಿಯಾದಂತ ಚರ್ಚೆಗೆ ಒಳಗಾಗಿದೆ. ಬಂಧುಗಳೇ, ಈ ವಿಡಿಯೋದಲ್ಲಿ ಬಾಗಪ್ಪ ಹರಿಜನನ ಕೊಲೆಯ ರಹಸ್ಯವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಒಂದಷ್ಟು ಮಂದಿಗೆ ಕುತೂಹಲ ಇರೋದಿಲ್ಲ ಅಂತವ್ರು ದಯವಿಟ್ಟು ಈ ವಿಡಿಯೋವನ್ನ ನೋಡಬೇಡಿ. ಕುತೂಹಲ ಇರುವಂತವರು ಈ ವಿಡಿಯೋವನ್ನ ಗಮನಿಸಿ. ಬಂಧುಗಳೇ, ಬಾಗಪ್ಪ ಹರಿಜನನ ಕೊಲೆಯ ಬಗ್ಗೆ ನಾನಾ ರೀತಿಯಲ್ಲಿ ಚರ್ಚೆ ಆಗ್ತಾ ಇತ್ತು. ಚಂದಪ್ಪ ಹರಿಜನ ಕಡೆಯವರು ಕೊಂದಿರಬಹುದು, ಅಥವಾ ಈತನಿಗೆ ಸಾಕಷ್ಟು ಮಂದಿಯ ಜೊತೆಗೆ ಶತ್ರುತ್ವ, ವೈರತ್ವ ಅಂತದೆಲ್ಲವೂ ಕೂಡ ಇತ್ತು, ಹಾಗಾಗಿರಬಹುದು, ಹೀಗಾಗಿರಬಹುದು ಅಂತ. ಆದ್ರೆ ಓರ್ವ 26 ವರ್ಷದ ಯುವಕನ ಕೈಯಲ್ಲಿ ಬಾಗಪ್ಪ ಹರಿಜನ ಅತ್ಯಂತ ಭೀಕರವಾಗಿ ಹತನಾಗಿ ಹೋಗಿಬಿಟ್ಟಿದ್ದಾನೆ. ಅದಕ್ಕೆ ಕಾರಣ ಅಂದ್ರೆ ಹೊನ್ನು ಮತ್ತು ಹೆಣ್ಣಿನ ಮೇಲಿನ ಆಸೆ. ಅದು ಹೇಗೆ ಅನ್ನೋದನ್ನ ವಿವರಿಸ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ನಿಮ್ಮೆಲ್ರಿಗೂ ಈ ವಿಚಾರ ಗೊತ್ತಿದೆ. ಈತ ಬಾಗಪ್ಪ ಹರಿಜನ ವಿಜಯಪುರದ ಮದೀನಾ ನಗರದಲ್ಲಿ ಬಾಡಿಗೆ ಮನೆಯೊಂದರಲ್ಲಿ ವಾಸ ಇದ್ದ. ಅಲ್ಲಿ ಮನೆಗೆಲಸದವಳೊಬ್ಬರನ್ನ ಬಿಟ್ರೆ ಮತ್ತೆ ಯಾರೂ ಕೂಡ ಇರ್ಲಿಲ್ಲ. ಆತ ಪ್ರಾಣ ಭಯ ಇದ್ದಂತಹ ಕಾರಣಕ್ಕಾಗಿ ಬಹಳ ಎಚ್ಚರಿಕೆಯಿಂದಲೇ ಓಡಾಡ್ತಾ ಇದ್ದ. ಯಾರಿಗೂ ಕೂಡ ಎಲ್ಲ ಹೋಗ್ತೀನಿ, ಏನು ಎತ್ತ ಅಂತ ಸುಳಿವನ್ನ ಬಿಟ್ಕೊಟ್ಟಿರ್ಲಿಲ್ಲ. ಆದ್ರೆ ಫೆಬ್ರವರಿ 11ನೇ ತಾರೀಕು ರಾತ್ರಿ 10 ಗಂಟೆಯ ಸುಮಾರಿಗೆ ಆತ ವಾಕಿಂಗ್ ಮಾಡುವಾಗ ಇದ್ದಕ್ಕಿದ್ದ ಹಾಗೆ ಆಟೋದಲ್ಲಿ ಬಂದಂತ 4 ಮಂದಿ ಆತನನ್ನ ಅತ್ಯಂತ ಭೀಕರವಾಗಿ ಪ್ರಾಣ ತೆಗಿತಾರೆ. ಆತನ ಕೈಯನ್ನ ಕಡಿತಾರೆ. ಹಾಗೆ ಹೇಗೆ ಹೇಗೆ ವಿಕೃತವಾಗಿ ಅಥವಾ ಭೀಕರವಾಗಿ ಸಾಯಿಸೋದಿಕ್ಕೆ ಸಾಧ್ಯವೋ ಅಷ್ಟು ಭೀಕರವಾಗಿ ಆತನನ್ನ ಸಾಯಿಸಿ ಎಸ್ಕೇಪ್ ಆಗ್ಬಿಟ್ಟಿರ್ತಾರೆ. ಜೊತೆಗೆ ಆತನ ಎದೆಗೆ ಗುಂಡು ಕೂಡ ಹಾರಿಸಿ ಓಡ್ ಹೋಗಿಬಿಟ್ಟಿರ್ತಾರೆ. ಇಲ್ಲಿ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಈತ ವಾಕಿಂಗ್ ಮಾಡುವಂತ ಸಂದರ್ಭದಲ್ಲಿ ಸ್ಟ್ರೀಟ್ ಲೈಟ್ ಅನ್ನ ಆಫ್ ಮಾಡಿಸ್ತಾ ಇದ್ನಂತೆ. ಯಾವ ಕಾರಣಕ್ಕಾಗಿ ಅಂದ್ರೆ, ಕತ್ಲೆಯಲ್ಲಿ ನಾನು ಯಾರಿಗೂ ಕೂಡ ಕಾಣಬಾರ್ದು ಅಂತ. ಅಷ್ಟರ ಮಟ್ಟಿಗೆ ಈತನಿಗೆ ಪ್ರಾಣ ಭಯ ಇತ್ತು. ಆದ್ರೆ ನೋಡಿ, ಆ ಸ್ಟ್ರೀಟ್ ಲೈಟ್ ಆಫ್ ಮಾಡಿದ್ನಲ್ಲ, ಅದೇ ಹಂತಕರಿಗೆ ಒಂದು ರೀತಿಯಲ್ಲಿ ಸುಳಿವು ಸಿಕ್ಕಂಗ ಆಗಿಬಿಟ್ಟಿತ್ತು. ಆತನ ಚಲನವಲನಗಳನ್ನ, ಆತನ ಓಡಾಟವನ್ನ ಸಾಕಷ್ಟು ದಿನಗಳಿಂದ ಈ ಹಂತಕರು ಗಮನಿಸ್ತಾ ಇದ್ರು. ಹೀಗಾಗಿ ಹಂತಕರಿಗೆ ಒಂದು ಸುಳಿವು ಮಾತ್ರ ಬಹಳ ಸ್ಪಷ್ಟವಾಗಿ ಸಿಕ್ಕಿತ್ತು. ಆ ಭಾಗದಲ್ಲಿ ಸ್ಟ್ರೀಟ್ ಲೈಟ್ ಆಫ್ ಆಯ್ತು ಅಂದ್ರೆ ಈ ಬಾಗಪ್ಪ ಹರಿಜನ ವಾಕಿಂಗ್ ಮಾಡ್ತಿದ್ದಾನೆ ಅನ್ನೋದು ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು. ಬಾಗಪ್ಪ ಹರಿಜನ ಏನ್ ಅನ್ಕೊಂಡಿದ್ದ, ಸ್ಟ್ರೀಟ್ ಲೈಟ್ ಆಫ್ ಮಾಡಿದ್ರೆ ನಾನು ಯಾರಿಗೂ ಕಾಣೋದಿಲ್ಲ ಅಂತ. ಆದ್ರೆ ಅದೇ ಅವನಿಗೆ ಉಲ್ಟಾ ಆಗಿಬಿಡ್ತು. ಸ್ಟ್ರೀಟ್ ಲೈಟ್ ಆಫ್ ಆಗ್ತಿದ್ದಾಗೆ ಹಂತಕರಿಗೆ ಗೊತ್ತಾಯ್ತು ಬಾಗಪ್ಪ ಹರಿಜನ ಇಲ್ಲಿ ವಾಕ್ ಮಾಡ್ತಿದ್ದಾನೆ ಅಂತ. ತಕ್ಷಣಕ್ಕೆ ಬಂದ್ರು, ಆತನನ್ನ ಅಟ್ಟಾಡಿಸಿ ತಪ್ಪಿಸ್ಕೊಳ್ಳೋದಕ್ಕೆ ಅವಕಾಶವನ್ನ ಮಾಡಿಕೊಡದೆ ಆತನ ಪ್ರಾಣವನ್ನ ತೆಗೆದು ಹೋಗ್ಬಿಟ್ರು. ಕೇವಲ ಶೂಟ್ ಯಾಕೆ ಮಾಡಿಲ್ಲ ಅಂದ್ರೆ, ಗನ್ನಿದ್ರು ಕೂಡ ಬರೀ ಗುಂಡನ್ನ ಹಾರಿಸಿ ಅವ್ರು ಎಸ್ಕೇಪ್ ಆಗಿಲ್ಲ. ಅದರ ಬದಲಾಗಿ ಕೊಡಲಿ ಅಥವಾ ತಲವಾರ್ನಿಂದ ಆತನ ಕೊಚ್ಚಿ ಪ್ರಾಣವನ್ನ ತೆಗೆದ್ರು. ಯಾಕಂದ್ರೆ ಇದೇ ಬಾಗಪ್ಪ ಹರಿಜನ್ನ ಮೇಲೆ 2018ರಲ್ಲಿ ಗುಂಡಿನ ದಾಳಿಯಾಗಿತ್ತು. 5 ಗುಂಡು ಬಿದ್ರೂ ಕೂಡ ಗಟ್ಟಿ ದೇಹ ಬದುಕು ಬಂದ್ಬಿಟ್ಟಿದ್ದ. ಹೀಗಾಗಿ ಎಲ್ಲಿ ಬದುಕುಳಿತಾನೋ ಎನ್ನುವ ಕಾರಣಕ್ಕಾಗಿ, ಅಥವಾ ಬದುಕುಳಿದ್ರೆ ನಮ್ಮನ್ನು ಯಾವ ಕಾರಣಕ್ಕೂ ಬಿಡಲ್ಲ ಎನ್ನುವ ಕಾರಣಕ್ಕಾಗಿ ಆತನ ಪ್ರಾಣ ಹೋಗಿದೆ ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಂಡೆ ಹಂತಕರು ಅಲ್ಲಿಂದ ಎಸ್ಕೇಪ್ ಆಗಿದ್ರು. ಇದು ನಡೆದಂತಹ ಘಟನೆ. ಈಗ ಘಟನೆಯ ರಹಸ್ಯ ಅಥವಾ ಕೊಲೆಯ ಕಾರಣ ಎಲ್ಲವೂ ಕೂಡ ಬಟಾ ಬಯಲಾಗಿದೆ. ಏನಾಗಿತ್ತು ಅಂದ್ರೆ, ರವಿ ಮೇಲಿನ ಕೇರಿ ಅಥವಾ ರವಿ ಅಗರಖೇಡ ಎನ್ನುವಂತ ವಕೀಲನ ಹತ್ಯೆಯಾಗಿರುತ್ತೆ 2024 ಆಗಸ್ಟ್ 8ನೇ ತಾರೀಕಿನ ಸಂದರ್ಭದಲ್ಲಿ. ಈ ರವಿ ಅಗರಖೇಡ ಯಾರು ಅಂದ್ರೆ, ಒಂದು ಕಾಲದಲ್ಲಿ ಇದೇ ಬಾಗಪ್ಪ ಹರಿಜನನ ಆತ್ಮೀಯ ಗೆಳೆಯ, ಜೊತೆಗೆ ದೂರದ ಸಂಬಂಧಿ ಕೂಡ ಹೌದು. ರವಿ ಅಗರಖೇಡ ಸ್ವಲ್ಪ ಚೆನ್ನಾಗಿ ಓದ್ಕೊಂಡು ವಕೀಲ ಕೂಡ ಆಗಿದ್ದ. ಅದಾದ ಬಳಿಕವೂ ಕೂಡ ಈ ಬಾಗಪ್ಪನ ಜೊತೆಗೆ ಒಂದಷ್ಟು ರಿಯಲ್ ಎಸ್ಟೇಟ್ ವ್ಯವಹಾರ, ಬೇರೆ ಬೇರೆ ಹಣಕಾಸಿನ ವ್ಯವಹಾರ ಅಂತದೆಲ್ಲವನ್ನೂ ಕೂಡ ಇಟ್ಕೊಂಡಿದ್ದ. ಹೀಗಿರುವಾಗಲೇ ಈ ರವಿ ಮೇಲಿನ ಕೇರಿಗೆ ಈ ತುಳಸಿರಾಮ ಅನ್ನುವಂಥವನ ಜೊತೆಗೆ ಒಂದು ಘರ್ಷಣೆ ಏರ್ಪಟ್ಟಿರುತ್ತೆ. ಆದ್ರೆ ತುಳಸಿರಾಮ ಈ ರವಿ ಮೇಲಿನ ಕೇರಿ ಬಾಗಪ್ಪನ ಆತ್ಮೀಯ ಎನ್ನುವ ಕಾರಣಕ್ಕಾಗಿ ಸುಮ್ಮನೆ ಇರ್ತಾನೆ. ಒಂದು ದಿನ ಗೊತ್ತಾಗತ್ತೆ ಬಾಗಪ್ಪ ಕೂಡ ರವಿ ಮೇಲಿನ ಕೇರಿ ಮೇಲೆ ಹಲ್ಲು ಮಸಿತಿದ್ದಾನೆ ಅಂತ. ಬಾಗಪ್ಪನಿಗೆ ಯಾಕೆ ತನ್ನ ಆತ್ಮೀಯ ಗೆಳೆಯ ಆಗಿದ್ರು ಕೂಡ ರವಿ ಮೇಲೆ ಸಿಟ್ಟಿರುತ್ತೆ ಅಂದ್ರೆ, ರವಿ ನನ್ನ ಹೆಸರನ್ನ ಹೇಳ್ಕೊಂಡು ಬೆಳೀತಿದ್ದಾನೆ, ನನ್ನ ಹೆಸರನ್ನ ಹೇಳ್ಕೊಂಡು ಚೆನ್ನಾಗಿ ದುಡ್ಡು ಮಾಡ್ತಿದ್ದಾನೆ, ಬಹಳ ರಿಯಲ್ ಎಸ್ಟೇಟ್ ವ್ಯವಹಾರವನ್ನು ನಡೆಸ್ತಾ ಇದ್ದಾನೆ, ಹೀಗೆ ಆಗಬಿಟ್ರೆ ನನಗೇನೂ ಸಿಗೋದಿಲ್ಲ, ಆತ ಮಾತ್ರ ಶ್ರೀಮಂತ ಆಗ್ತಾ ಹೋಗ್ತಾನೆ, ವಕೀಲ ಬೇರೆ ಬುದ್ಧಿವಂತ ಅನ್ನೋದು ಬಾಗಪ್ಪನಿಗೆ ಸಿಟ್ಟಿರುತ್ತೆ. ಹೀಗಾಗಿ ತುಳಸಿರಾಮ, ಬಾಗಪ್ಪ ಇವರೆಲ್ಲರೂ ಕೂಡ ಸೇರ್ಕೊಂಡೆ ರವಿಯ ಪ್ರಾಣ ತೆಗೆಯುವಂತ ಪ್ಲಾನ್ ಅನ್ನ ಮಾಡ್ತಾರೆ. ಅಂತಿಮವಾಗಿ ರವಿಯನ್ನ ಅತ್ಯಂತ ಭೀಕರವಾಗಿ ಪ್ರಾಣ ತೆಗಿತಾರೆ. ಆತ ಸ್ಕೂಟಿಯಲ್ಲಿ ಹೋಗುವ ಸಂದರ್ಭದಲ್ಲಿ ಹಿಂದಿನಿಂದ ಕಾರ್ನಲ್ಲಿ ಬಂದು ಆಕ್ಸಿಡೆಂಟ್ ಮಾಡ್ತಾರೆ. 3 ಕಿಲೋಮೀಟರ್ ಕಾರ್ನಲ್ಲಿ ಆತನ ಸ್ಕೂಟಿಯನ್ನ ಎಳ್ಕೊಂಡು ಹೋಗಿ ಅತ್ಯಂತ ಭೀಕರವಾಗಿ ಆತನ ಪ್ರಾಣವನ್ನ ತೆಗೆದು ಬಿಟ್ಟಿದ್ರು. ಅದಾದ ಬಳಿಕ ಈ ಬಾಗಪ್ಪ ಹರಿಜನ ಸುಮ್ಮನೆ ಇರ್ಬೇಕಲ್ಲ, ಬಾಗಪ್ಪ ಸುಮ್ಮನೆ ಇರ್ಲಿಲ್ಲ. ಅದರ ಬದಲಾಗಿ ಈ ರವಿ ಮೇಲ್ನ ಕೇರಿ ತಮ್ಮ ಇದ್ನಲ್ಲ, ಪ್ರಕಾಶ್ ಅಲಿಯಾಸ್ ಪಿಂಟ್ಯ ಅಂತ, ಆತನ ವಯಸ್ಸು 25ರಿಂದ 26ರ ಆಸುಪಾಸು. ಆತನಿಗೆ ಫೋನ್ ಮಾಡಿ ಧಮಕಿ ಹಾಕ್ತಿರ್ತಾನಂತೆ.
ನಿನ್ನ ಅಣ್ಣ ನನ್ನ ಹೆಸರು ಹೇಳ್ಕೊಂಡು ಬಹಳ ಚೆನ್ನಾಗಿ ದುಡ್ಡು ಮಾಡಿದ್ದಾನೆ, ಹೀಗಾಗಿ ನಿಮ್ಮ ಆಸ್ತಿಯಲ್ಲಿ ನನಗೂ ಕೂಡ ಪಾಲು ಬೇಕು, ಇಲ್ಲ ಅಂತಂದ್ರೆ ಒಂದು 10 ಕೋಟಿ ಹಣವನ್ನ ತಂದುಕೊಡು, ಅದು ಆಗ್ಲಿಲ್ಲ ಅಂತ ಅಂದ್ರೆ ರವಿ ಹೆಂಡತಿ ಇದ್ದಾಳಲ್ಲ ಅಥವಾ ನಿನ್ನ ಅತ್ತಿಗೆ ಇದ್ದಾಳಲ್ಲ, ಅವಳನ್ನ ನನ್ನ ಜೊತೆ ಕಳಿಸ್ಕೊಡು ಅಂತ ಪದೇ ಪದೇ ಪೀಡಿಸ್ತಾ ಇದ್ನಂತೆ. ಮತ್ತೆ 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 ಆತನ್ನ ಪೀಡಿಸ್ತಾ ಇದ್ದ. ಇದರಿಂದ ಪ್ರಕಾಶ್ ಅಲಿಯಾಸ್ ಪಿಂಟ್ಯ ರೊಚ್ಚಿಗೆದ್ದು ಬಿಟ್ಟಿದ್ದ. ಬಾಗಪ್ಪ ಅನ್ಕೊಂಡಿದ್ದ ಈ ಪ್ರಕಾಶ್ ಚಿಕ್ಕ ಹುಡುಗ ಏನು ಮಾಡೋದಿಲ್ಲ ಅಂತ ಹೇಳಿ. ಆದ್ರೆ ಪ್ರಕಾಶ್ ಅಲಿಯಾಸ್ ಪಿಂಟ್ಯ ತನ್ನದೇ ಆದಂತ ಒಂದು ಹುಡುಗರ ಪಡೆಯನ್ನ ಕಟ್ಕೊಂಡು ಬಿಡ್ತಾನೆ. ಎಲ್ಲರೂ ಕೂಡ 20ರ ವಯಸ್ಸಿನ ಆಸುಪಾಸಿನವರು. ಅವರು ನೀಟಾಗಿ ಸ್ಕೆಚ್ ಹಾಕಿ ಈ ಬಾಗಪ್ಪನ ಪ್ರಾಣವನ್ನ ತೆಗೆದು ಬಿಟ್ರು. ಹೇಗೆ ಈ ಬಾಗಪ್ಪ ಹರಿಜನ ಅಷ್ಟು ಆರಾಮಾಗಿ ಪ್ರಕಾಶ್ ಕೈಯಲ್ಲಿ ಸಿಕ್ಕಾಕೊಂಡು ಬಿಟ್ಟ ಅಂದ್ರೆ, ಈ ಪ್ರಕಾಶ್ ಬಾಗಪ್ಪನಿಗೆ ಹೊಸ ಪರಿಚಯ ಅಂತೂ ಅಲ್ವೇ ಅಲ್ಲ. ಈ ಪ್ರಕಾಶ್ ಹಿಂದೆ ಬಾಗಪ್ಪನ ಜೊತೆಗೆ ಬೇರೆ ಬೇರೆ ವ್ಯವಹಾರಗಳನ್ನು ಕೂಡ ನಡೆಸಿದಂತವನು, ಬಾಗಪ್ಪನ ಸಂಬಂಧಿ ಕೂಡ ಹೌದು, ರವಿ ಮೇಲಿನ ಕೆರೆಯ ತಮ್ಮ ಅಲ್ವಾ. ಈ ಕಾರಣಕ್ಕಾಗಿ ಬಾಗಪ್ಪನಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಜೊತೆಗೆ ಏನಾಗಿದೆ, ಡ್ರೈವರ್ ಆಗಿಯೂ ಕೂಡ ಒಂದು ಸ್ವಲ್ಪ ಟೈಮ್ ಕೆಲಸವನ್ನ ಮಾಡಿದ್ದ. ಹೀಗಾಗಿ ಬಾಗಪ್ಪ ಹೇಗೆ ಓಡಾಡ್ತಾನೆ, ಆತನ ಚಲನವಲನ ಹೇಗಿರುತ್ತೆ, ಆತ ಎಲ್ಲೂ ವಾಸ ಇರ್ತಾನೆ, ಎಲ್ಲವೂ ಕೂಡ ಆತನಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಪ್ರಕಾಶ್ ಅಲಿಯಾಸ್ ಪಿಂಟೆನಿಗೆ ಬಾಗಪ್ಪನ ಪ್ರಾಣ ತೆಗೆಯೋದು ಕಷ್ಟ ಆಗ್ಲೇ ಇಲ್ಲ. ಒಟ್ಟಾರೆಯಾಗಿ ಹೆಣ್ಣಿನ ಮೇಲೆ ಆಸೆ ಪಟ್ಟು, ಹೊನ್ನಿನ ಮೇಲೆ ಆಸೆ ಪಟ್ಟು ಈ ಬಾಗಪ್ಪ ಹರಿಜನ ಅತ್ಯಂತ ಭೀಕರವಾಗಿ ಕೊಲೆಯಾಗಿ ಹೋಗಿಬಿಟ್ಟ. ಬಂಧುಗಳೇ, ಬಾಗಪ್ಪ ಹರಿಜನ ಯಾರು? ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಗೊತ್ತಿರುತ್ತೆ, ಒಂದಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಹೀಗಾಗಿ ಈ ಸ್ಟೋರಿಯ ಎಂಡ್ನಲ್ಲಿ ಒಂದು ವಿಚಾರವನ್ನ, ಆತನಿಗೆ ಸಂಬಂಧಪಟ್ಟ ವಿಚಾರವನ್ನ ಹೇಳ್ತೀನಿ. ಈ ಬಾಗಪ್ಪ ಹರಿಜನ ಈ ವಿಜಯಪುರದ ಸಿಂದಗಿಯ ಬ್ಯಾಡಗಿಹಾಳ ಎನ್ನುವಂತ ಗ್ರಾಮದವನು. ಈ ಚಂದಪ್ಪ ಹರಿಜನ ಇದ್ನಲ್ಲ, ಈ ಭೀಮಾ ತೀರದ ಹಂತಕರು ಅಂತಿದ್ದಾಗ ನಮಗೆ ಚಂದಪ್ಪ ಹರಿಜನ ನೆನಪಾಗೋದು. ಈ ಚಂದಪ್ಪ ಹರಿಜನ ದೂರದ ಸಂಬಂಧಿ ಕೂಡ ಹೌದು. ಚಂದಪ್ಪ ಹರಿಜನ ಅದಾಗಲೇ ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿರ್ತಾನೆ. ಅದರಿಂದ ಈ ಬಾಗಪ್ಪ ಕೂಡ ಅಟ್ರಾಕ್ಷನ್ ಒಳಗಾಗಿರ್ತಾನೆ. ಈಗ ಬಾಗಪ್ಪ ಕೂಲಿ ಕೆಲಸ ಮಾಡ್ಕೊಂಡು ಇದ್ದಂತಹ ವ್ಯಕ್ತಿ ಯಾವಾಗ ಚಂದಪ್ಪ ಹರಿಜನ್ನ ರೌಡಿಸಂ ಎಲ್ಲವೂ ಕೂಡ ಮಿತಿ ಮೀರಿ ಹೋಗಿರುತ್ತೋ ಆಗ ಬಾಗಪ್ಪ ಆತನ ಜೊತೆಗೆ ಸೇರ್ಕೊಳ್ತಾನೆ. ಸೇರ್ಕೊಂಡಾದ ಬಳಿಕ ಬಾಗಪ್ಪ ಚಂದಪ್ಪ ಹರಿಜನ್ನ ಪಕ್ಕಾ ಶಿಷ್ಯನಾಗಿ ಗುರುತಿಸ್ಕೊಳ್ತಾನೆ. ಜೊತೆಗೆ ಶಾರ್ಪ್ ಶೂಟರ್, ಸುಪಾರಿ ಕಿಲ್ಲರ್ ಎಲ್ಲ ಪಾತ್ರವನ್ನು ಕೂಡ ಆತ ನಿರ್ವಹಿಸ್ತಾ ಇದ್ದ. ಚಂದಪ್ಪನ ಕೃತ್ಯದಲ್ಲಿ ದೊಡ್ಡ ಪಾತ್ರ ಈ ಬಾಗಪ್ಪ ಹರಿಜನದ್ದು ಇರುತ್ತೆ. 2000ನೇ ಇಸ್ವಿಯಲ್ಲಿ ಮಹಾರಾಷ್ಟ್ರದಲ್ಲಿ ಚಂದಪ್ಪ ಹರಿಜನ್ನ ಎನ್ಕೌಂಟರ್ ಆಗುತ್ತಲ್ಲ, ಚಂದಪ್ಪ ಹರಿಜನ ಎನ್ಕೌಂಟರ್ ಆದಾಗ ಆವತ್ತೂ ಕೂಡ ಬಾಗಪ್ಪ ಆತನ ಜೊತೆಗಿರ್ತಾನೆ. ಸ್ವಲ್ಪದ್ರಲ್ಲೇ ಬಾಗಪ್ಪ ಎಸ್ಕೇಪ್ ಆಗಿರ್ತಾನೆ. ಅವತ್ತು ಆತ ಪ್ರಾಣವನ್ನು ಉಳಿಸ್ಕೊಂಡಿರ್ತಾನೆ. ಅದಾದ ಬಳಿಕ ಹೇಗೆ ಬೆಳೆದು ಬಿಡ್ತಾನೆ ಅಂದ್ರೆ, ಚಂದಪ್ಪ ಹರಿಜನನ ಆ ಜಾಗವನ್ನ ಕಂಪ್ಲೀಟ್ ಆಗಿ ಬಾಗಪ್ಪ ಆಕ್ರಮಿಸಿಕೊಂಡು ಬಿಡ್ತಾನೆ. ಈ ರಿಯಲ್ ಎಸ್ಟೇಟ್ ವ್ಯವಹಾರ, ಧಮಕಿ ಹಾಕೋದು, ಹೆದರ್ಸೋದು, ಬೆದರ್ಸೋದು, ಪ್ರಾಣ ತೆಗೆಯೋದು, ದುಡ್ಡು ಮಾಡೋದು ಎಲ್ಲದರಲ್ಲೂ ಕೂಡ ಆತ ಭಾಗಿಯಾಗ್ತಾನೆ. ಹೆಚ್ಚು ಕಡಿಮೆ 10 ಅಂದ್ರೆ ಕೇಸ್, ಸೀರಿಯಸ್ ಆದಂತ ಕೇಸ್ಗಳು ಆತನ ಮೇಲೆ ಇದೆ. ಅದರಲ್ಲಿ ಹೆಚ್ಚು ಕಡಿಮೆ 6 ಕೊಲೆ ಪ್ರಕರಣಗಳೇ ಈ ಬಾಗಪ್ಪ ಹರಿಜನ ವಿರುದ್ಧ ದಾಖಲಾಗಿ ಬಿಟ್ಟಿದ್ದಾವೆ. ಈ ರೀತಿಯಾಗಿ ಏನೇನು ಕ್ರಿಮಿನಲ್ ಚಟುವಟಿಕೆ ನಡೆಸೋದಕ್ಕೆ ಸಾಧ್ಯವೋ ಎಲ್ಲವನ್ನೂ ಕೂಡ ನಡೆಸ್ತಾ ಇದ್ದ. ಜೊತೆಗೆ ವಕೀಲರನ್ನ ಕೂಡ ಪ್ರೀತಿಸಿ ಮದುವೆ ಆಗಿದ್ದ. ಆತನ ಹೆಂಡತಿ 2019ರಲ್ಲಿ ಆಕ್ಸಿಡೆಂಟ್ ಅಲ್ಲಿ ವಿಧಿವಶರಾಗಿಬಿಟ್ಟಿದ್ರು. ಈತನ ಮೇಲೂ ಕೂಡ ಆಗಾಗ ಒಂದಷ್ಟು ಕೊಲೆ ಪ್ರಯತ್ನವೂ ಕೂಡ ನಡೆದಿತ್ತು. 2018ರಲ್ಲಂತೂ ಈತ ಕೋರ್ಟ್ ಆವರಣದಲ್ಲಿ ಇದ್ದಂತ ಸಂದರ್ಭದಲ್ಲಿ ಗುಂಡಿನ ದಾಳಿಯಾಗಿತ್ತು. ಅವತ್ತೂ ಕೂಡ ಬಚಾವಾಗಿದ್ದ. ಆದರೆ ಕೊನೆಯದಾಗಿ ಆತನಿಗೆ ತನ್ನ ಪ್ರಾಣವನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗ್ಲೇ ಇಲ್ಲ. ಚಿಕ್ಕ ಚಿಕ್ಕ ಹುಡುಗರು ಆತನ ಪ್ರಾಣವನ್ನ ತೆಗೆದು ಎಸ್ಕೇಪ್ ಆಗ್ಬಿಟ್ರು. ಒಂದು ಕಡೆ ಭೀಮಾ ತೀರ ಅಂತಿದ್ದ ಹಾಗೆ ನಾನು ಆರಂಭದಲ್ಲಿ ಹೇಳಿದ ಹಾಗೆ ಅಲ್ಲಿ ರಕ್ತ ದೋಕುಳಿ ಏನು ಹರಿದಿತ್ತು ಅದೇ ನೆನಪಾಗುತ್ತೆ. ಇನ್ನಾದರೂ ನಿಲ್ಲಲಿ, ಅಲ್ಲಿಯ ಜನ ಶಾಂತಿಯುತವಾಗಿ ಆರಾಮಾಗಿ ಜೀವನವನ್ನು ಸಾಗಿಸ್ಲಿ, ಜೊತೆಗೆ ಇಂತಹ ಸುದ್ದಿಗಳು ಅಲ್ಲಿ ಹೆಚ್ಚಾಗಿ ಸದ್ದು ಮಾಡದೇ ಇರಲಿ ಎನ್ನುವಂತ ಆಶಯವನ್ನ ವ್ಯಕ್ತಪಡಿಸೋಣ. ಒಂದು ವೇಳೆ ನಿಮ್ಗೆ ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.